ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ಸ್ವರೂಪ ಬಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಮನೆಯ ಕಡೆ, ಈ ಕುಟುಂಬದ ಕಡೆ ತನ್ನ ವಿಶೇಷ ಕರುಣಾ ದೃಷ್ಟಿಯನ್ನು ಹರಿಸಿದ ಪ್ರಭು ಶ್ರೀರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯ ಮೊದಲಾದ ಎಲ್ಲ ದೇವತೆಗಳ ಸನ್ನಿಧಿಯಲ್ಲಿ ನಿಮ್ಮೆಲ್ಲರ ಪರವಾಗಿ ಮತ್ತು ಈ ಮನೆಯವರ ಪರವಾಗಿ ಪ್ರಣಾಮಗಳ ಸಾಲು ಸಾಲುಗಳನ್ನು ಸಲ್ಲಿಸ್ತೇವೆ. ನರಸೀಪುರಕ್ಕೆ ಇಂದು ಬೆಳಗಿನ ಜಾವ ಒಂದು ಮೂರೂವರೆ ನಾಲ್ಕು ಗಂಟೆಗೆ ಬರುವುದಿತ್ತು. ನಾವು ಸೂರ್ಯೋದಯದ ಹೊತ್ತಿಗೆ ನಾವು ಇಲ್ಲಿ ಬಂದ್ವು. ಒಂದು ಆರು ಗಂಟೆ ಸಮಯದಲ್ಲಿ, ಆರು ಆರೂವರೆ ಸಮಯದಲ್ಲಿ ನಾವು ಇಲ್ಲಿಗೆ ಬಂದ್ವು. ಮನೆಗೆ ರಾಮದೇವರು ಬರುವುದು ಅಥವಾ ಗುರುಪೀಠ ಬರುವುದೊಂದು ಸೂರ್ಯೋದಯ ಆದ ಹಾಗೆ ಅಂತ. ಒಂದು ಮನೆಗೆ ಸೂರ್ಯೋದಯ ಆದ ಹಾಗೆ. ಸೂರ್ಯೋದಯ ಆದರೆ ಏನಾಗುವಂಥದ್ದು ಅಂದರೆ ಕತ್ತಲೆಯೆಲ್ಲ ದೂರ ಆಗುವಂಥದ್ದು. ಸೂರ್ಯ ಎಲ್ಲೋ ಉದಯ ಆದರೂ ಸಾಕು, ಅವನ ಕಿರಣಗಳು ಬಂದು ತಲುಪ್ತವೆ, ಮತ್ತೆ ಕತ್ತಲೆಯ ಸುಳಿವಿಲ್ಲ ಅಂತ. ಬೇರೆ ಏನೇ ಮಾಡಿದ್ರೂ ಕತ್ತಲೆಗೆ ಪೂರ್ತಿ ಪರಿಹಾರ ಇಲ್ಲ. ನೀವು ಯಾವುದೇ ರೀತಿಯ ಕೃತ್ರಿಮವಾದ ದೀಪಗಳನ್ನು ಬಳಸಿದ್ರೂ ಕೂಡ ಪೂರ್ಣವಾದ ಪರಿಹಾರ ಅಂತ ಇಲ್ಲ ಕತ್ತಲೆಗೆ. ಆದರೆ ಸೂರ್ಯನ ಉದಯ ಆಗ್ತಾ ಇದ್ದ ಹಾಗೆ ಕತ್ತಲೆ ಸಂಪೂರ್ಣವಾಗಿ ಪರಿಹಾರ ಆಗ್ತದೆ ನೋಡಿ. ಹಾಗೆ ಒಂದು ಮನೆಯಲ್ಲಿ ಒಂದು ಗುರು ಪರಂಪರೆಯ ಶ್ರೀಕರಾಚದ ದೇವರುಗಳ ಆಗಮನ ಆದರೆ ಅದು ಸೂರ್ಯೋದಯ ಆದಂತೆ ಎನ್ನುವುದಕ್ಕೆ ಇಂದು ಬೆಳಗಿನ ಕಾರ್ಯಕ್ರಮವೇ ನಿದರ್ಶನ ಎಂಬುದಾಗಿ ನಾವು ಭಾವಿಸುವಂಥದ್ದು. ಬಹುಶಃ ದೇವರ ಇಚ್ಛೆ ಹೇಗಿದೆ ಅಂದರೆ, ಒಂದೊಳ್ಳೆ ನಾಲ್ಕು ಗಂಟೆಗೆ ಬಂದಿದ್ರೆ, ಮೂರುವರೆಗೆ ಬಂದಿದ್ರೆ ಇನ್ನೊಂದು ಎರಡು ತಾಸು ಇರ್ತಿತ್ತು ಸೂರ್ಯೋದಯಕ್ಕೆ. ಅಷ್ಟೂ ತಡ ಇಲ್ಲ ಇಲ್ಲಿ ಅಂತ. ಈ ಮನೆಗೆ ಬೆಳಕಾಗುವುದಕ್ಕೆ, ಈ ಮನೆಯಲ್ಲಿ ಭಾಗ್ಯದ ಸೂರ್ಯೋದಯ ಆಗುವುದಕ್ಕೆ ಅಷ್ಟು ಕೂಡ ವಿಳಂಬ ಇಲ್ಲ. ಕೂಡಲೇ ಆಗುವ ಶುಭವನ್ನು ಸೂಚನೆ ಮಾಡುವಂತೆ ಸರಿಯಾಗಿ ಸೂರ್ಯೋದಯದ ಹೊತ್ತಿನಲ್ಲಿ ನಾವಿಲ್ಲಿಗೆ ಬಂದಿರುವಂಥದ್ದು. ಗಾದೆ ಮಾತು ನೀವು ಕೇಳಿದಿರಿ, ಬೆಳಗ್ಗೆ ಬಂದ ಮಳೆ, ಸಂಜೆ ಬಂದ ನೆಂಟರು, ಅವ್ರು ಹೋಗೋರಲ್ವಂತೆ, ಅವರು ಇರೋಕೆ ಬಂದವರು ಅವರು ಅಂತ. ಹಾಗೆ ಇದು ಒಂದು ರೀತಿ ಬೆಳಗ್ಗೆ ಬಂದ ಮಳೆಯೇ ಹೌದು, ಒಂದು ಗುರು ಕೃಪೆಯ ಮಳೆ ಅಂತ ಅನ್ಕೊಳ್ಳಿ ನೀವು, ರಾಮನ ಅನುಗ್ರಹದ ಮಳೆ ಅಂತ ಅನ್ಕೊಳ್ಳಿ. ಅದು ಬೆಳಗಿನ ಹೊತ್ತಿಗೆ ಬಂದಿದೆ, ಹಾಗಾಗಿ ಹೋಗಲಿಕ್ಕೆ ಬಂದಿರುವಂಥದ್ದಲ್ಲ ಅದು ಅಂತ. ಅದು ಈ ಮನೆಗೆ ಸ್ಥಿರವಾಗಿ ಇರುವಂಥದ್ದು ಕೃಪೆಯ ಮಳೆ, ಕೃಪೆಯ ವರ್ಷ ಎಂಬುದಾಗಿ ನಾವು ಭಾವಿಸ್ತೇವೆ. ತುಂಬ ಸುಂದರವಾಗಿರುವಂಥ ಒಂದು ವಾತಾವರಣ ಮನೆಯ ಒಳಗೂ ಹೊರಗೂ. ಕಳೆದ ಸಾರಿ ಕೂಡ ನಾವು ಅದನ್ನು ಗಮನಿಸಿದ್ವು, ಈ ಸಾರಿ ಇನ್ನು ವಿಶೇಷವಾಗಿ ಈ ಮನೆಯಲ್ಲಿ ಒಳಗಾಗಲಿ ಹೊರಗಾಗಲಿ ನೀವು ಎಲ್ಲಿ ಹೋದರೂ ಎಲ್ಲವೂ ವಿಶೇಷವಾಗಿದೆ. ಅದೇನೋ ಸೊಬಗಾಗಿದೆ, ಏನೋ ಅದಕ್ಕೊಂದು ಹತ್ತರೊಟ್ಟಿಗೆ ಹನ್ನೊಂದಲ್ಲ ಅದು. ಅದರ ಹಿಂದೆ ವಿಶೇಷ ಚಿಂತನೆ ನಡೆದಿರುವಂಥದ್ದು, ವಿಶೇಷವಾದ ಒಂದು ಪ್ರಯತ್ನ ನಡೆದಿರುವಂಥದ್ದು ಕಾಣ್ತದೆ ಅಂತ. ನೀವು ಎಲ್ಲಿ ಬೇಕಾದ್ರೂ ನೋಡಿ, ಮನೆಯಲ್ಲಿ ಸಣ್ಣ ಸಣ್ಣ ವಸ್ತುಗಳ ಹಿಂದೆ ಕೂಡ ಅದು ಏನೋ ಒಂದಷ್ಟು ಚಿಂತನೆ ನಡೆದಿರುವಂಥದ್ದು ಗೊತ್ತಾಗ್ತದೆ ಅಂತ. ಜೀವನವನ್ನು ಹೇಗೂ ಮಾಡಬಹುದು, ಆದರೆ ಸೊಬಗಾಗಿ ಮಾಡಬೇಕು, ವಿಶಿಷ್ಟವಾಗಿ ಮಾಡಬೇಕು. ಯೋಚನೆಯೇ ಮಾಡದ ಮಾಡದೇ ಇದ್ರೂ ಕೂಡ ಜೀವನ ಸಾಗ್ತದೆ, ಆದರೆ ಚಿಂತಿಸಿ ಚಿಂತಿಸಿ ಹೆಜ್ಜೆ ಇಟ್ಟರೆ ದೃಷ್ಟಿಪೂತಂ ವ್ಯಸೇತ್ಪಾದಂ ಅಂತ ಒಂದು ಮಾತು. ಕಾಲಿಡುವ ಮೊದಲು ಕಣ್ಣಿಡು, ಪರ್ಯಾಲೋಚನೆ ಮಾಡಿ ಹೆಜ್ಜೆ ಇಡು ಅಂತ, ದುಡುಕುವುದಲ್ಲ ಅಂತ. ಪ್ರತಿಯೊಂದು ಹೆಜ್ಜೆ ಹಿಂದೆ ಕೂಡ ಆಲೋಚನೆ ಬೇಕು ಅಂತ. ಅದನ್ನು ನೀವು ಈ ಮನೆಯ ಒಳಗೆ ಹೊರಗೆ ಕಾಣಬಹುದು ಅಂತ, ಸಾಧ್ಯಂತವಾಗಿ ಕಾಣ್ಬೋದು ಅಂತ. ಆ ಸೊಬಗು, ಆ ಅರ್ಥಪೂರ್ಣತೆ ಅದು ನೋಡಿದಾಗ ತುಂಬ ಸಂತೋಷ ಆಯಿತು. ಗೃಹಸ್ಥಾಶ್ರಮ ಅಂದರೆ ಹಾಗೆ. ಈಗ ಸನ್ಯಾಸಕ್ಕೆ ಅದಕ್ಕೆ ಸಹಜ ಸೊಬಗು ಅಷ್ಟೇ ಹೊರತು ಸೊಬಗಾಗಿ ಸೊಬಗಿಗಾಗಿ ಒಂದು ಪ್ರಯತ್ನ ಅಂತ ಇಲ್ಲ. ಆದರೆ ಗೃಹಸ್ಥರು ಹಾಗಲ್ಲ. ಗೃಹಸ್ಥರು ಎಲ್ಲವನ್ನೂ ಸೊಗಸಾಗಿ ಇಟ್ಕೊಳ್ಬೇಕು, ಸೊಬಗಾಗಿ ಇಟ್ಕೊಳ್ಬೇಕು. ಗೃಹಸ್ಥ ಧರ್ಮ ಅದು ಅಂತ. ಒಂದು ಮನೆ ಅಂತ ಇದೆ ಅಂತ ಹಾಗಲ್ಲ ಅಂತ. ಆ ಮನೆ ದೇವಸ್ಥಾನದಂತೆ ಇರಬೇಕು, ಆ ಮನೆ ಇಡೀ ಸಮಾಜಕ್ಕೆ ಹಿಡಿದ ಕನ್ನಡಿ ಅಂತ ಇರಬೇಕು. ಯಾರು ಬಂದರೂ ಕೂಡ ನೋಡಿ ಸಂತೋಷ ಪಡುವಂತೆ ಇರಬೇಕು, ನೋಡಿ ಕಲಿಯುವಂತೆ ಇರಬೇಕು. ನಮ್ಮನೇಲೂ ಮಾಡ್ಬೋದು ನಾವು ಇದನ್ನ ಅಂತ ಅನ್ಸುವಾಗಿರ್ಬೇಕು. ಈ ಮನೆ ಒಳಗೆ ಹೊರಗೆ ಅಂತ ವಿಷಯಗಳು ತುಂಬ ಇದ್ದಾವೆ, ಸಣ್ಣ ಸಣ್ಣ ವಿಷಯಗಳು ಕೂಡ ತುಂಬ ಇದ್ದಾವೆ. ಅದ್ಯಾಕೋ ನಮಗೆ ಇಲ್ಲಿ ಬಂದಾಗ ತುಂಬ ರೀತಿಯ ಒಂದು ಸಂತೋಷ ಅಂತ ಅನ್ಸಿತ್ತು. ನಾವೇನು ತುಂಬ ಮನೆಗಳನ್ನು ನೋಡ್ತೇವೆ ನಾವು, ಯಾಕಂದ್ರೆ ಈ ಸ್ಥಾನವೇ ಅಂಥದ್ದು. ನಿನ್ನೆ ಬೆಂಗಳೂರಿನಲ್ಲಿ ಇಪ್ಪತ್ತೇಳನೇ ಮಹಡಿಯಲ್ಲಿದ್ದು ನಾನು, ರಾಮದೇವರ ಪೂಜೆ ಎಲ್ಲೋ ಆಕಾಶದಲ್ಲಿ ಅಂತ, ಇಡೀ ಬೆಂಗಳೂರು ಹೀಗೆ ಕೆಳಗಡೆ ಕಾಣ್ತಾ ಇರ್ತದೆ ಅಲ್ಲಿಂದ ಅಂತ. ಅಷ್ಟೇ ಹತ್ರದಲ್ಲಿ ರಾಮದೇವರ ಪೂಜೆ. ಇವತ್ತಿಲ್ಲಿ ಭೂಮಿಯಲ್ಲೇ, ಭೂಮಿಗೆ ಬಹಳ ಹತ್ತಿರ, ಸುತ್ತಮುತ್ತ ಹಸಿರು ತೋಟ, ಹಳ್ಳಿಯ ಶಿಷ್ಯ ಭಕ್ತರು, ನಿಮ್ಮ ಮಧ್ಯೆ ಪೂಜೆ. ಹೀಗೆ ಅದು ಆ ಯಾತ್ರೆ ಸಾಗುವಂಥದ್ದು ಅಂತ. ಒಂದೊಂದು ದಿನ ಒಂದೊಂದು ರೀತಿ, ಒಂದೊಂದು ದಿನ ಒಂದೊಂದು ವಿಶೇಷ, ಒಂದೊಂದು ದಿನ ಒಂದೊಂದು ತಿಳಿಲಿಕ್ಕಿರ್ತಕ್ಕಂಥದ್ದು ಅಥವಾ ಹೇಳಲಿಕ್ಕಿರ್ತಕ್ಕಂಥದ್ದು ಅಂತ. ಹಾಗೆ ನಿನ್ನೆ ಒಂದು ರೀತಿ, ಇವತ್ತು ಒಂದು ರೀತಿ. ಆದರೆ ಹಾಗೆ ಎಷ್ಟೋ ಸ್ಥಾನಗಳನ್ನು ನಾವು ನೋಡಿದ್ರು ಕೂಡ ಏನೋ ಒಂದು ಸಂತೋಷ ಆಯಿತು. ಹಾಗೆ ಮನೆಯವರ ಮನಸ್ಸು ಕೂಡ ಅದು ತುಂಬಾ ಮುಖ್ಯವಾಗಿರುವಂಥದ್ದು. ಮನಸ್ಸು ಕೂಡ ಈಗ ನೋಡಿ, ಗುರುಗಳು ಅಂದ್ರೆ ಏನು ಅಂತಲೇ ಗೊತ್ತಿಲ್ಲದಂಥವ್ರು ಇದ್ದಾರೆ ಪ್ರಪಂಚದಲ್ಲಿ. ಆ ಶಬ್ದವನ್ನೇ ಕೇಳದೇ ಇದ್ದವರು, ಗುರು ಎಂಬ ಶಬ್ದವೇ ಕಿವಿಗೆ ಬಿದ್ದಿಲ್ಲ ಅಂಥವ್ರು ಈ ಪ್ರಪಂಚದಲ್ಲಿ ಇಲ್ವಾ ಅಂದ್ರೆ ಇದ್ದಾರೆ ಅಂತ. ಇನ್ನು ಕೇಳಿದ್ದಾರೆ, ಆದ್ರೆ ನೋಡಿಲ್ಲ, ಇಲ್ವಾ ಅಂದ್ರೆ ಇದ್ದಾರೆ ಅಂತವ್ರು ಅಂತ. ನೋಡಿದ್ದಾರೆ, ದರ್ಶನ ಆಗಿದೆ, ಅಲ್ಲಿಂದ ಮುಂದಕ್ಕೆ ಬೇರೆ ಯಾವ ಸೇವೆಯನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂಥವ್ರು ಇಲ್ವಾ ಅಂದ್ರೆ ಧಾರಾಳ ಇದ್ದಾರೆ. ಸೇವೆ ಮಾಡಿದ್ದಾರೆ, ಒಂದು ಪಾದ ಪೂಜೆ ಮಾಡಿರ್ಬೋದು, ಮುಂದುವರೆದು ಗುರು ಭಿಕ್ಷೆ ಮಾಡಿರ್ಬೋದು, ಅಲ್ಲಿಂದ ಮುಂದುವರೆದು ಇದೆ ಈ ಸ್ವರ್ಣ ಭಿಕ್ಷೆ ಉದಾಹರಣೆಗೆ. ಅಂದ್ರೆ ನಾವು ಇದನ್ನ ಯಾಕೆ ಹೇಳ್ತಾ ಇರೋದಂದ್ರೆ, ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಮುಂದೆ ಮುಂದೆ ಮೇಲೆ ಮೇಲೆ ಹೇಗೆ ಶಿಷ್ಯ ಗುರುವಿನ ಹತ್ರ ಬರ್ತಾನೆ, ಹೇಗೆ ಹೆಸರೇ ಕೇಳದವನು ಆ ಹೃದಯದಲ್ಲಿ ಗುರುವಿಗೆ ಒಂದು ಸ್ಥಾನವನ್ನು ಕಲ್ಪನೆ ಮಾಡ್ತಾನೆ, ತನ್ನ ಮನೆಯಲ್ಲಿ ಗುರುವಿಗೊಂದು ಶಾಶ್ವತ ಸ್ಥಾನವನ್ನು ಕಲ್ಪನೆ ಮಾಡ್ತಾನೆ. ಈ ಮನೆ ಹಾಗೆ ಮೇಲೆ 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 ಏರಿ ಬಂದು ಇವತ್ತು ಸ್ವರ್ಣ ಶಿಖರದಲ್ಲಿದೆ ಅಂದ್ರೆ ತಪ್ಪಿಲ್ಲ ಅಂತ. ಈ ಮನೆಯಲ್ಲಿ ಸ್ವರ್ಣಪ್ರಭೆ ಇವತ್ತು ಅದು ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಲ್ಲೇ ಇರ್ತದೆ ಅಂತ ತಿಳ್ಕೊಳ್ಳಿ ನೀವು. ಮೈ ತುಂಬ ಚಿನ್ನ ಹಾಕೊಂಡು ಓಡಾಡ್ತಾ ಇರ್ತಾರೆ. ಆದ್ರೆ ಆ ಬಂಗಾರಕ್ಕೆ ದೊಡ್ಡ ಅರ್ಥ ಇಲ್ಲ ಅಂತ. ಆ ಬಂಗಾರ ಭಂಗವಿಲ್ಲದ ಬಂಗಾರ ಅಲ್ಲ ಅದು. ಆ ಬಂಗಾರಕ್ಕೆ ಭಂಗ ಇದೆ, ಆ ಬಂಗಾರಕ್ಕಾಗಿ ಜಗಳ ಆಗ್ತದೆ, ಆ ಬಂಗಾರಕ್ಕಾಗಿ ಚರ್ಚೆಗಳಾಗ್ತದೆ, ಕಲಹಗಳಾಗ್ತದೆ, ಆ ಬಂಗಾರಕ್ಕಾಗಿ ನೆಮ್ಮದಿ ಕದಡ್ತದೆ, ಅದು ನೆಮ್ಮದಿಯನ್ನು ಕೊಡುವಂಥದ್ದಲ್ಲ ಅಂತ. ಆದ್ರೆ ಈ ಮನೆಯಲ್ಲಿ ಇವತ್ತು ಬೆಳಗ್ತಾ ಇರುವಂಥ ಬಂಗಾರ ಅಂಥದ್ದಲ್ಲ ಅಂತ. ಅದು ಗುರುವಿನ ಪಾದುಕೆ ರೂಪದಲ್ಲಿರ್ತಕ್ಕಂಥ ಬಂಗಾರ, ರಾಮದೇವರ ಕವಚದ ರೂಪದಲ್ಲಿರ್ತಕ್ಕಂಥ ಒಂದು ಬಂಗಾರ, ರಾಮದೇವರಿಗೆ ಸ್ವರ್ಣದ ಮನೆ, ಸ್ವರ್ಣದ ಮಂಟಪ, ಆ ರೂಪದಲ್ಲಿರ್ತಕ್ಕಂಥ ಬಂಗಾರ. ಆ ಬಂಗಾರ ತುಂಬ ಮಂಗಲಪ್ರದವಾಗಿರುವಂಥದ್ದು, ತುಂಬ ಮಂಗಲಕರವಾಗಿರುವಂಥದ್ದು. ಬಂಗಾರ ಅಂದ್ರೆ ಒಂದು ಆಕರ್ಷಣೆ. ಬಂಗಾರಕ್ಕೆ ತುಂಬ ಮಹತ್ವವನ್ನು ಶಾಸ್ತ್ರಗಳು ಕೂಡ ಹೇಳಿದ್ದಾವೆ. ಬಂಗಾರದ ಸ್ಪರ್ಶ, ದರ್ಶನ, ಅದರ ನೀರಿನಿಂದ ಸ್ನಾನ, ಇದೆಲ್ಲ ಪಾಪವನ್ನು ಪರಿಹಾರ ಮಾಡ್ತದೆ. ಬಂಗಾರದ ಧಾರಣೆ ಮಾಡುವಂಥದ್ದು ಒಳ್ಳೆ ಉದ್ದೇಶದಿಂದ. ನಾವೀಗ ನಾವೀಗ ಯಾಕೆ ಧಾರಣೆ ಮಾಡ್ತೇವೆ ಅಂದ್ರೆ ಪಕ್ಕದ ಮನೆಯವ್ರು ಹೊಟ್ಟೆ ಉರಿಸೋದಕ್ಕೆ ಧಾರಣೆ ಮಾಡ್ತೇವೆ ನಾವು. ಅಂದ್ರೆ ಬಹಳಷ್ಟು ಬಾರಿ ಅದು ನಮಗಾಗಿ ಕೂಡ ಅಲ್ಲ ಅಂತ ನಮ್ಮ ಉಪಾಧ್ಯಾಯರು ಒಂದು ಉದಾಹರಣೆಯನ್ನು ತಮಾಷೆಗೋಸ್ಕರ ಯಾವಾಗಲೂ ಹೇಳ್ತಾ ಇದ್ರು. ಯಾವತ್ತು ಬದಿಯದ ಪಕ್ಕದ ಮನೆಯವಳು ಬಂದ್ಬಿಟ್ಲು, ಬಂದ್ರೆ ಯಜಮಾನಿ ಮನೇಲಿಲ್ಲ, ಕೊಟ್ಟಿಗೆಲಿದ್ದಾಳೆ, ಅಲ್ಲಿಗೆ ಹೋದ್ರು. ಏನು ಮಾಡಿದ್ರು ಕೈಲಿ ಬಂದಿರೋ ಹೊಸ ಉಂಗುರ ನೋಡ್ತಾ ಇಲ್ಲ ಅವಳು. ಇವತ್ತಷ್ಟೇ ಹೊಸ ಉಂಗುರ ಬಂದಿದೆ ಕೈಲಿ, ಅವಳು ನೋಡಿ ಹೊಟ್ಟೆ ಒರೆಸ್ಕೊಳ್ಬೇಕು ಅಂತ ಉದ್ದೇಶ, ಅದು ನೋಡ್ತಾನೆ ಇಲ್ಲ ಅಂತ. ಕೊನೆಗೆ ಮುಂದೆ ಒಂದು ಕರು ಇತ್ತು, ಈ ಕರು ಯಾವಾಗ ಹುಟ್ಟಿದ್ದು ಅಂತ ಹೀಗೆ ಅವಳು ಮುಂದೆ ಕೈ ತೋರ್ಸೋದು ಅಂತ ಉದ್ದೇಶ ಅದು ಅಂತ, ಕರು ಮೈದೊಡೋದಲ್ಲ ಅಂತ. ಆವಾಗ ಬಂತು ಪ್ರಶ್ನೆ, ಯಾವಾಗ ತಗೊಂಡೆ ಉಂಗುರನ ಅಂತ ಪ್ರಶ್ನೆ ಬಂತು ಆಗ ಅಂತ ಅವರು ಹೇಳ್ತಿದ್ರು. ಹಾಗೆ ಬಂಗಾರದ ಉಪಯೋಗ ಎಷ್ಟು ಸೀಮಿತ ಅಂದ್ರೆ ಇವತ್ತು ಅದು ಇನ್ನೊಬ್ಬರ ಕಣ್ಣಿಗಿರುವಂಥದ್ದು ಹೊರತು ನಮಗಾಗಿರುವಂಥದ್ದಲ್ಲ ಅಂತ. ಅಂತ ಎಲ್ಲೋ ಕೆಲವು ಜನ ಸ್ವಲ್ಪ ತಮ್ಮ ಶೋಭೆ ಅಂತ ಇಟ್ಕೊಂಡಿರ್ಬೋದು, ಆದ್ರೆ ಈ ಬಂಗಾರ ಅಂಥದ್ದಲ್ಲ ಅಂತ. ಈ ಬಂಗಾರ ದೇವರ ಮೇಲೆ ಇಟ್ಟು ನಾವು ಅದನ್ನ, ಆ ದೇವರ ಶೋಭೆಯನ್ನು ನೋಡಿ ನಾವು ನಾವು ಧನ್ಯರಾಗುವಂಥದ್ದು, ಪುನೀತರಾಗುವಂಥದ್ದು. ಹಾಗಾಗಿ ಈ ಮನೆಯ ತುಂಬ ಅಂಥ ಮಂಗಾರದ ಸ್ವರ್ಣ ಪ್ರಭೆ ಹರಡಿದೆ ಅಂದ್ರೆ ತಪ್ಪಿಲ್ಲ. ಈ ಮನೆಯ ಒಳಗೆ ಹೊರಗೆ ಪಾದುಕೆಯ ಉತ್ಸವ ಆಗುವಾಗ, ಸ್ವರ್ಣ ಪಾದುಕೆಯ ಉತ್ಸವ ಆಗುವಾಗ ಅದೇನು ಅಂದ್ರೆ ಆ ಸ್ವರ್ಣಪ್ರಭೆ ವಿಸ್ತರಿಸುವಂಥದ್ದು. ಮನೆಯ ಒಳಗೆ ಹೊರಗೆ ಸುತ್ತಮುತ್ತ ಎಲ್ಲ ಆ ಸ್ವರ್ಣಪ್ರಭೆ, ದೇವರ ಕೃಪೆ ಸ್ವರ್ಣಪ್ರಭೆಯ ರೂಪದಲ್ಲಿ ಹಬ್ಬಿ ಹರಡುವಂಥದ್ದು, ಅದು ತುಂಬ ವಿಶೇಷ. ಹಾಗಾಗಿ ಅಂಥದ್ದು ಇಲ್ಲಿ ನೆರವೇರಿದೆ. ರಾಮದೇವರಿಗೆ ಎರಡೂ ಬಗೆಯ ಶೋಭೆ ಇದೆ. ರಾಮದೇವರಿಗೆ ಅದು ವನವಾಸದ ಜಟಾಮಂಡಲ, ನಾರು ಬಟ್ಟೆ ಅಂಥ ಶೋಭೆಯೂ ಉಂಟು. ಹಾಗೆ ಸಿಂಹಾಸನವನ್ನೇರಿ ರಾಜಾದಿರಾಜನಾಗಿ ಸ್ವರ್ಣ ಮುಕುಟಾಲಂಕೃತನಾಗಿ ಸ್ವರ್ಣಾಭರಣ ಭೂಷಿತನಾಗಿ ಶೋಭಿಸಿದ್ದು ಕೂಡ ಉಂಟು. ಎರಡು ಶೋಭೆಯೇ, ಎರಡು ಶೋಭೆಯೇ. ಒಂದು ವೈರಾಗ್ಯಕ್ಕೆ ಶೋಭೆ, ಇನ್ನೊಂದು ಸೌಭಾಗ್ಯಕ್ಕೆ ಶೋಭೆ. ಈ ಮನೆಯಲ್ಲಿ ಎರಡೂ ಶೋಭೆಗಳು ಕೂಡ ಇಲ್ಲಿ ಇಂದೀಗ ಇಲ್ಲಿ ಸನ್ನಿಹಿತಗೊಂಡಿವೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಮತ್ತೆ ಈ ಸ್ವರ್ಣ ಭಿಕ್ಷೆಯ ವೈಶಿಷ್ಟ್ಯ ಏನಂದ್ರೆ ಎಲ್ಲ ಸಂಪೂರ್ಣ ಕಾಣಿಕೆ ವಿಶ್ವವಿದ್ಯಾಪೀಠಕ್ಕೆ ಸಲ್ಲುವಂಥದ್ದು. ಇದಕ್ಕೆ ಮಹತ್ವದ ಒಂದು ಕಾಣಿಕೆಯ ಒಂದು ನಿರ್ದಿಷ್ಟತೆ ಇದೆ ಅದಕ್ಕೆ. ಅದು ಯಾವ ಉದ್ದೇಶದಿಂದ ಇದೆ ಅಂದ್ರೆ ವಿಶ್ವವಿದ್ಯಾಪೀಠ ಅದು ಬೆಳೆಯಬೇಕು ಮತ್ತು ಬೆಳಗಬೇಕು ಎಂಬ ಕಾರಣಕ್ಕಿರುವಂಥದ್ದು. ಈ ಮನೆಯಿಂದ ಅಂಥ ಸೇವೆ ಆಗ್ತಾ ಇದೆ. ಇಲ್ಲಿ ಬೆಳಗಿದ ಸ್ವರ್ಣದ ಕಾಂತಿ ಅದು ವಿಶ್ವವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಬದುಕನ್ನು ಬೆಳಗುವಂಥದ್ದು. ಅಷ್ಟು ದೂರಕ್ಕೆ ಇದರ ಪ್ರಭೆ ಹೋಗಿ ಸಲ್ತದೆ ಅಂತ. ಎಲ್ಲಿಂದ ಅಲ್ಲಿವರೆಗಿದೆ ವ್ಯಾಪ್ತಿ ಅದಕ್ಕೆ ಅಂತ. ಇಲ್ಲಿ ಬೆಳಗಿದ ಚಿನ್ನದ ಕಾಂತಿ ವಿದ್ಯಾರ್ಥಿಗಳ ಬದುಕನ್ನು ಬೆಳಗುವಂಥದ್ದು, ವಿಶ್ವವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಮನೆಯನ್ನೇ ಬೆಳಗುವಂಥದ್ದು, ಅಂಥ ಬೆಳಕು ಅದಾಗಿ ಪರಿಣಮಿಸುವಂಥದ್ದು. ಹಾಗಾಗಿ ಅಂಥ ಸೇವೆಯನ್ನು ನೀವು ಮಾಡಿದ್ದೀರಿ. ಸಮಾಜ ತುಂಬ ಒಳ್ಳೆ ರೀತಿಯಿಂದಲೇ ಸೇವೆ ಮಾಡ್ತಾ ಇದೆ. ತುಂಬ ಸಂತೋಷ ನಮಗದು. ತುಂಬ ಒಳ್ಳೆ ರೀತಿಯಿಂದಲೇ ಸ್ಪಂದಿಸ್ತಾ ಇದೆ. ಆದರೆ ಆಗಬೇಕಾದ ಕಾರ್ಯ ಇನ್ನೂ ತುಂಬ ಇದೆ. ಯಾಕೆಂದ್ರೆ ಆ ವಿಶ್ವವಿದ್ಯಾಪೀಠ ತಕ್ಷಶಿಲೆಯ ವಿಶ್ವವಿದ್ಯಾಲಯದಂತೆ ಆಗಬೇಕು, ಅಷ್ಟೆತ್ತರಕ್ಕೆ ಅದು ಬೆಳಿಬೇಕು, ದೇಶಕ್ಕೆ ಆಧಾರ ಆಗಬೇಕು, ದೇಶಕ್ಕೆ ಆಸರೆ ಆಗಬೇಕು, ಸಮಾಜಕ್ಕೆ ಕಣ್ಣಾಗಬೇಕು, ಮನಸ್ಸುಗಳನ್ನು ಮಲ್ಲಿಗೆ ಮಾಡುವ ಕೆಲಸವನ್ನು ಅದು ಮಾಡಬೇಕು. ಮನಸ್ಸುಗಳೆಲ್ಲ ಮುಳ್ಳುಗಳಾಗಿದೆ ಇವತ್ತು, ಒಬ್ಬರನ್ನೊಬ್ಬರು ಚುಚ್ಚುವಂಥದ್ದು ನಡೀತಾ ಇರ್ತದೆ. ಹಾಗಲ್ಲ, ಮನಸ್ಸುಗಳೆಲ್ಲ ಈ ದೇಶದ ವಾಸಿಗಳ ಮನಸ್ಸುಗಳೆಲ್ಲ ಮಲ್ಲಿಗೆ ಆಗುವಂತೆ ಅಂಥ ಮನಸ್ಸುಗಳನ್ನು ಅದು ನಿರ್ಮಾಣ ಮಾಡಬೇಕು. ಅದಕ್ಕಾಗಿ ಆ ಒಂದು ವಿಶ್ವವಿದ್ಯಾಪೀಠ ಇರುವಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಸೇವೆ, ನಿಮ್ಮೆಲ್ಲರ ಶ್ರಮದಿಂದ, ತ್ಯಾಗದಿಂದ ಅದು ಆ ಎತ್ತರಕ್ಕೆ ಬೆಳೆಯಲಿ, ಬೆಳಗಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಈ ಮನೆಯ ಕೊಡುಗೆಯನ್ನು, ಈ ಮನೆಯ ಸೇವೆಯನ್ನು ಕೂಡ ನಾವು ವಿಶೇಷವಾಗಿ ಈ ಸಮಯದಲ್ಲಿ ಭಾವಿಸ್ತೇವೆ, ಸ್ಮರಿಸ್ತೇವೆ. ಎಷ್ಟು ಧನ್ಯತೆ ಸೇವೆ ಮಾಡಿದಾಗ ಅದೇ ಹಾಗೆ ಶಾಸ್ತ್ರಗಳು ಹಾಗೆ ಹೇಳ್ತೇವೆ, ನೀವು ಸಮರ್ಪಣೆ ಮಾಡಿದಾಗ ಅಯ್ಯೋ ಕೊಟ್ಟನಲ್ಲ, ಕೊಡ್ಬೇಕಾಯ್ತಲ್ಲ ಅಂತ ಅನ್ಸ್ಬಾರ್ದಂತೆ.
ಆ ದಾನವನ್ನು ರಾಜಸ ದಾನ ಅಂತ ಕರೀತಾರೆ. ಕೊಟ್ಟ ಮೇಲೆ ಸಂಕಟ ಪಟ್ಕೊಳ್ಳೋದಾದ್ರೆ, ಕಷ್ಟ ಪಟ್ಕೊಳ್ಳೋದಾದ್ರೆ ಆ ದಾನಕ್ಕೆ ರಾಜಸ ದಾನ ಅಂತ ಹೆಸರು. ಸಾತ್ವಿಕ ದಾನ ಅಲ್ಲ ಅದು, ಶ್ರೇಷ್ಠವಾದ ದಾನ ಅಲ್ಲ ಅದು. ಸಾತ್ವಿಕ ದಾನ ಹೇಗಿರ್ತದೆ ಅಂದ್ರೆ ತುಂಬ ಸಂತೋಷವಾಗಿ ಮಾಡ್ತಾನೆ ದಾನವನ್ನು. ಮಾಡಿದ ಮೇಲೆ ಧನ್ಯತೆಯನ್ನು ಅನುಭವಿಸ್ತಾನೆ, ನಮಗೊಂದು ಅವಕಾಶ ಆಯ್ತು ಅಂತ ಅನ್ಕೊಳ್ತಾನೆ. ಅಂತ ಮನಸ್ಥಿತಿ ನೀವು ಕಾಣ್ತಾ ಇದ್ದೀರಿ ಇವತ್ತು ಇಲ್ಲಿ. ಕೊಟ್ಟು ಸಂತೋಷ ಪಡುವಂಥದ್ದು, ನನಗೆ ಅವಕಾಶ ಆಯ್ತಲ್ಲ ಅಂತ ಹೆಮ್ಮೆ ಪಡುವಂಥದ್ದು, ಅಂತ ಮನಸ್ಥಿತಿಯನ್ನು ಇವತ್ತು ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಹಾಗಾಗಿ ನಾವು ಹಾರೈಸ್ತೇವೆ, ನೀವು ಹಾರೈಸಿ. ಈ ಕುಟುಂಬ ಮುಂದೆ ತುಂಬ ಶ್ರೇಯಸ್ಸನ್ನು ಕಾಣುವಂತೆ ಆಗಲಿ. ಇಂಥ ಸ್ವರ್ಣ ಭಿಕ್ಷೆಗಳು ಸಾಮಾನ್ಯದ ಸಂಗತಿ ಆಗಲಿ ಈ ಮನೆಯಲ್ಲಿ, ಇಂಥ ಸೇವೆಗಳು ಸಹಜವಾಗಿ ನಡೀತಾ ಇರುವಂತೆ ಆಗಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ನೀವು ಎಲ್ಲ ಬಂದಿದ್ದೀರಿ ನರಸೀಪುರದ ಊರಿನವರು. ಅದೇನೋ ಆರಾಧನೆಗೂ ಇಲ್ಲಿಗೂ ಒಂದು ಬಹಳ ಸಂಬಂಧ. ಆರಾಧನೆ ಹಿಂದೆ ಮುಂದಾಗಿ ಕಳೆದ ವರ್ಷವೂ ಕೂಡ ನಾವು ನರಸೀಪುರಕ್ಕೆ ಬಂದಿದ್ವು, ಈ ವರ್ಷವೂ ಕೂಡ ಬಂದಿರುವಂಥದ್ದು ಅಲ್ಲಿ. ಮತ್ತೆ ಆ ರಾಮ ಮಂದಿರದ ಪ್ರತಿಷ್ಠಾಪನೆ ಆಸ್ಪಾಸ್ನಲ್ಲಿ ನಿಶ್ಚಯ ಆಗಿತ್ತು. ಎಲ್ಲೋ ಒಂದು ರಾಮನ ಗಾಳಿ ಬೀಸಿದೆ ಇಲ್ಲಿ. ಇವತ್ತು ನಾವು ಬೆಳಗ್ಗೆ ಅಲ್ಲಿಂದ ಮೇಲಿಂದ ನೋಡ್ತಾ ಇದ್ವು, ರಾಮ ಮಂದಿರದ ಧ್ವಜಗಳಿದೆ ಅಲ್ಲಿ ಸುತ್ತಮುತ್ತ, ಚಿತ್ರ ಇರ್ತಕ್ಕಂಥ ಧ್ವಜಗಳು ಸುತ್ತಮುತ್ತ ನಾವು ಕಾಣ್ತಾ ಇದ್ದೇವೆ. ಏನೋ ಒಂದು ಅಯೋಧ್ಯೆಯ ಗಾಳಿ ಇಲ್ಲಿ ಬೀಸಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಅಂದು ನಡೀಬೇಕಾಗಿರುವಂಥದ್ದು ಇಂದು ಇಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಆಗಿದೆ. ನಾವು ಮೊದಲೇ ಹೇಳಿದಂತೆ ಈ ಮನೆಯಲ್ಲಿ ಸೂರ್ಯೋದಯ ಆಗಿದೆ. ಪ್ರಭಾಕರನ ಮನೆ ಎಲ್ಲ ಕೇಳಿ, ಅಲ್ಲಿ ಪ್ರಭಾಕರ ಅಂದ್ರೆ ಸೂರ್ಯ ಅಂತಲೇ ಅರ್ಥ ಅದಕ್ಕೆ. ಮಗನ ಹೆಸರು ಪ್ರದೀಪ ಅಂತಲೇ, ಬೆಳಕೆ ಮತ್ತೆ ಅದು. ಹಾಗಾಗಿ ಅಂತ ಒಂದು ಪ್ರಭಾಕರನ ಪ್ರದೀಪ ಇವತ್ತು ಬೆಳಗ್ಗೆ ಇಲ್ಲಿ ತನ್ನ ಪ್ರಭೆಯನ್ನು ಬೀರಿರುವಂಥದ್ದು ಅದು ಶಾಶ್ವತ ಆಗಲಿ. ಆ ಬೆಳಕು ಈ ಮನೆಯನ್ನು ಯಾವಾಗಲೂ ಬೆಳಗಲಿ, ಈ ಊರನ್ನು ಕೂಡ, ನರಸೀಪುರದ ಊರನ್ನು ಕೂಡ ಯಾವಾಗಲೂ ಬೆಳಗಲಿ. ನರಸೀಪುರದ ಊರಿನವರು ತುಂಬ ನಮಗೆ ಸಂತೋಷ ಈ ಊರಿನ ಬಗ್ಗೆ, ಈ ಊರಿನ ಮನಸ್ಥಿತಿ, ಅವ್ರು ಮಾಡುವ ಗುರು ಸೇವೆ ಎಲ್ಲ ತುಂಬ ನಮಗೆ ಸಂತೋಷ ಕೊಡುವಂಥದ್ದು. ನರಸಿಂಹನ ಅನುಗ್ರಹ ಈ ಊರಿನ ಮೇಲೆ ತುಂಬ ವಿಶೇಷವಾಗಿದೆ. ಹಾಗಾಗಿ ಇಡೀ ಊರಿನ ಎಲ್ಲ ಕಾರ್ಯಕರ್ತರಿಗೆ, ಶಿಷ್ಯರಿಗೆ, ಭಕ್ತರಿಗೆ ಶ್ರೇಯಸ್ಸನ್ನು ಹಾರೈಸ್ತೇವೆ. ಹ್ಮ್ ಈ ಒಂದು ಹೆಜ್ಜೆ ಪ್ರದೀಪ್ ಹೇಳಿದ ಹಾಗೆ ನಾವಿನ್ನೂ ಒಂದನೇ ಹೆಜ್ಜೆಯಲ್ಲಿದ್ದೇವೆ ಅಂತ, ಅದೇ ಮುಖ್ಯ ಅಂತ. ಒಂದು ಹೆಜ್ಜೆಯನ್ನಿಟ್ಟರೆ ಇನ್ನೊಂದು ಹೆಜ್ಜೆ ನೆಡುವಂತೆ ಅದೇ ಮಾಡ್ತಾ ಇರ್ತಾನೆ. ಹಾಗೆ ಅದು ಮತ್ತೊಂದು ಹೆಜ್ಜೆಗೆ ಕಾರಣ ಆಗ್ತದೆ, ಅದು ಇನ್ನೊಂದು ಹೆಜ್ಜೆಗೆ ಕಾರಣ ಆಗ್ತದೆ. ಕೊನೆಗೆ ನಾವು ಸಾವಿರ ಯೋಜನೆ ದೂರ, ಸಾವಿರ ಮೈಲುಗಳ ದೂರವನ್ನು ಕ್ರಮಿಸಿರ್ತೇವೆ. ಹಾಗೆ ಈ ಒಂದು ಹೆಜ್ಜೆ ನೂರು ಹೆಜ್ಜೆಗೆ, ಸಾವಿರ ಹೆಜ್ಜೆಗೆ ಕಾರಣವಾಗಲಿ. ಈ ಮನೆಗೆ ಎಲ್ಲ ರೀತಿಯ ಶುಭವನ್ನು ಸ್ವರ್ಣ ಮಂಟಪದಲ್ಲಿ ಸುಪ್ರತಿಷ್ಠಿತನಾಗಿ ಸ್ವರ್ಣಾಲಂಕಾರಗಳಲ್ಲಿ ಶೋಭಿತನಾಗಿರ್ತಕ್ಕಂಥ ರಾಮಚಂದ್ರ ಪ್ರಭು ಎಲ್ಲ ಬಗೆಯ ಶ್ರೇಯಸ್ಸನ್ನು, ಎಲ್ಲ ಬಗೆಯ ಸೌಭಾಗ್ಯವನ್ನು ಈ ಮನೆಗೆ ನಮಗೆಲ್ಲರಿಗೂ ಕೊಡಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ.
ಹಾಗೆ ಇಂದು ಕೃತಿ ಲೋಕಾರ್ಪಣೆ ಕೂಡ ಆಗಿರುವಂಥದ್ದು ನಮ್ಮ ತೆಕ್ಕೆಕೆರೆ ಗಮಕಿ ಸುಬ್ರಹ್ಮಣ್ಯ ಭಟ್ರು ಅನುವಾದ ಮಾಡಿದ್ದಾರೆ. ಟಿ ಕೇಶವ ಭಟ್ಟರ ಕೃತಿ ಅದು. ಅದು ಯಾವುದೋ ಕಾಲದಲ್ಲಿ ಕೇಶವ ಭಟ್ರು ದೊಡ್ಡ ಗುರುಗಳ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಮತ್ತೆ ಜೀವ ಬಂತು ಇವತ್ತು ಸುಬ್ರಹ್ಮಣ್ಯ ಭಟ್ರ ಕಾಲ ಕಾರಣದಿಂದಾಗಿ. ಆ ಕೃತಿಗೆ ಮತ್ತೊಮ್ಮೆ ಅದನ್ನ ಸಮಾಜ ನೆನಪಿಸಿಕೊಳ್ಳುವಂತೆ, ಸಮಾಜದ ಗಮನ ಆ ಕಡೆಗೆ ಹೋಗುವಂತೆ ಆಗಿದೆ. ಆ ಕೃತಿಯೇ ಕನ್ನಡಿ ಇದ್ದಾಗಿದೆ. ಕನ್ನಡಕ್ಕೆ ಕನ್ನಡಿ ಹಿಡಿಯುವ ಕೆಲಸವನ್ನು ಸುಬ್ರಹ್ಮಣ್ಯ ಭಟ್ರು ಮಾಡಿದ್ದಾರೆ, ಅವ್ರು ಮಾಡ್ತಾ ಇರ್ತಾರೆ. ಅಕ್ಷರಧಾರೆ ಅವರ ಕಡೆಯಿಂದ ಹರಿದು ಬರ್ತಾ ಇರ್ತದೆ ಯಾವಾಗಲೂ. ಅವ್ರಿಗೂ ತುಂಬ ಈ ಸಮಯದಲ್ಲಿ ಆಶೀರ್ವಾದಗಳು. ಸುಭದ್ರಮ್ಮ ಅದಕ್ಕೆ ತನ್ನ ಪ್ರಾಯೋಜಕತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಒಂದು ಕಡೆಯಿಂದ ಪುಸ್ತಕಕ್ಕೆ ಪ್ರಾಯೋಜಕತ್ವ, ಇನ್ನೊಂದು ಕಡೆಯಿಂದ ರಾಮದೇವರ ಮಂಟಪದಲ್ಲಿ ಬೆಳಗಲಿಕ್ಕೆ ದೀಪಗಳಿಗೆ ಬತ್ತಿ, ಎರಡು ಒಂದೇ ರೀತಿ ಇದೆ, ಬೆಳಕೆ ಎರಡು ಕೂಡ. ತಾಯಿ ಮಗಳು ಸೇರಿ ತುಂಬ ಬತ್ತಿ ಕೊಟ್ಟಿದ್ದಾರೆ ರಾಮದೇವರ ಮಂಟಪದಲ್ಲಿ. ತುಂಬ ಆ ಬೆಳಕು ಬೆಳಗಲಿಕ್ಕಿದೆ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ನೀವು ಕಾಣಿಕೆ ಸಮರ್ಪಣೆ ಮಾಡಿದರೆ ಅದು ಕಾಲ ಕೆಳಗೆ ತುಂಬ ದೂರ ಇರ್ತದೆ, ಅಥವಾ ರಾಮದೇವರು ಬಂದು ಸಮರ್ಪಣೆ ಮಾಡಿದ್ರು ಕೂಡ ಸಾಕಷ್ಟು ದೂರವೇ ಇರ್ತದೆ ಅದು ಅಂತ. ಅದೇ ನೀವು ಬತ್ತಿ ಸಮರ್ಪಣೆ ಮಾಡಿದರೆ ಅದು ನೇರ ಮಂಟಪದ ಒಳಗೆ ಹೋಗಿ ಹೊತ್ತಿಸಿದರೆ ಬೆಳಕು ರಾಮದೇವರ ಮೇಲೆ ಬೀಳುವಂಥದ್ದು. ಅದಕ್ಕಿಂತ ಹತ್ತಿರದ ಸೇವೆ ಉಂಟ ಅಂತ. ಆದರೆ ಅಂಗಡಿ ಬತ್ತಿ ಬೇಡ, ನೀವು ಹೊಸದ ಬತ್ತಿ, ಹೊಸ ಬತ್ತಿ, ನೀವು ಹೊಸದ ಬತ್ತಿ. ಯಾಕೆಂದ್ರೆ ನಿಮ್ಮ ಭಕ್ತಿಯಲ್ಲಿ ಬೆರೆತು ಬಂದಿರಬೇಕು ಅಂತ ನಮ್ಮಲ್ಲಿ ಪರಂಪರೆ ಅದು. ಹೆಣ್ಮಕ್ಳೆಲ್ಲ ಬತ್ತಿಯನ್ನು ಹೊಸಿಬೇಕು ಅಂತ. ಆ ಅಭ್ಯಾಸ ಸ್ವಲ್ಪ ಕಡಿಮೆ ಆಗಿದೆ ಇತ್ತೀಚೆಗೆ, ಮತ್ತೆ ಹೆಚ್ಚಾಗ್ತಾ ಇದೆ ಅಂತ ಅಭ್ಯಾಸಗಳು ಮತ್ತೆ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಈ ಭಕ್ತಿ ಸೇವೆ, ಭಕ್ತಿ ಭಕ್ತಿ ಎರಡು, ಭಕ್ತಿಯಿಂದಲೇ ಭಕ್ತಿ ಶಬ್ದ ಬಂದಿರುವಂಥದ್ದು. ಭಕ್ತಿಯ ಭಕ್ತಿ ಅಂದ್ರೆ ಭಕ್ತಿಯ ಭಕ್ತಿಯೇ ನಿಜವಾದ ಭಕ್ತಿ ಅಂತ ಅಂತ ಸೇವೆ ಕೂಡ ಅವರಿಂದ ಸಂದಿದೆ. ಅದನ್ನು ನಾವು ಪ್ರೀತಿಯಿಂದ ಸ್ವೀಕಾರ ಮಾಡ್ತೇವೆ. ಸಾಗರ ಮಂಡಲದವರು ನಿಮಗೆ ಕಾಲದರ್ಶನ ಮಾಡಿಸ್ತಾ ಇದ್ದಾರೆ. ಕಾಲದರ್ಶನ ನಿಮಗೆಲ್ಲ ತಾರೀಕು ಯಾವುದು ಅಂತ ಗೊತ್ತಿರ್ತದೆ, ಆದರೆ ಮಿತಿ ಯಾವುದು, ನಕ್ಷತ್ರ ಯಾವುದು, ಹಬ್ಬ ಹರಿದಿನಗಳು ಯಾವುದು, ನಮ್ಮ ಮಠದಲ್ಲಿ ಯಾವತ್ತು ವಿಶೇಷ ಇದೆ, ಇದೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ದಿನದರ್ಶಿಕೆಯನ್ನು ಸಾಗರ ಮಂಡಲದವರು ಲೋಕಾರ್ಪಣೆ ಮಾಡಿದ್ದಾರೆ. ಅದು ನಿಮ್ಮ ಮನೆಯನ್ನು, ನಿಮ್ಮ ಹೃದಯವನ್ನು ಅಲಂಕರಿಸಿ ನಿಮ್ಮನ್ನು ಭಾರತೀಯ ಕಾಲಗಣನೆಯ ಪದ್ಧತಿಯ ಕಡೆಗೆ, ನಮ್ಮ ಹಬ್ಬ ಹರಿದಿನ ಪರಂಪರೆ ಕಡೆಗೆ ನಿಮ್ಮನ್ನು ಒಯ್ಯಲಿ ಎಂಬುದಾಗಿ ಹಾರೈಸಿ, ಈ ಎರಡೂ ಸರಸ್ವತಿ ರೂಪಗಳಿಗೆ, ಒಂದು ಪುಸ್ತಕದ ರೂಪ, ಇನ್ನೊಂದು ದಿನದರ್ಶಿಕೆ ರೂಪ, ಅವುಗಳು ನಿಮ್ಮೆಲ್ಲರನ್ನ ಒಳ್ಳೆ ರೀತಿಯಿಂದ ತಲುಪಲಿ ಎಂಬುದಾಗಿ ಕೂಡ ಈ ಸಮಯದಲ್ಲಿ ಹಾರೈಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯಾಗ್ತೇವೆ. hareraama.